ವೀರಶೈವ ಅಧಿವೇಶನದ ಬೆನ್ನಲ್ಲೇ ಮತ್ತೊಂದು ಸಮಾವೇಶಕ್ಕೆ ಸಜ್ಜಾಗಿರುವಂಥದ್ದು, ಮತ್ತೊಂದು ಸಮಾವೇಶಕ್ಕೆ ಸಾಕ್ಷಿಯಾಗಲಿದೆ ಇಡೀ ಕರುನಾಡು. ಹಾಗಾದ್ರೆ ಯಾವ ತರನಾದಂತಹ ಸಮಾವೇಶಕ್ಕೆ ಸಜ್ಜಾಗಿದೆ? ರಾಜಕೀಯದಲ್ಲಿ ಈಗ ಸಮಾವೇಶಗಳ ಪರ್ವದ ಸಮರ ಜೋರಾಗ್ತಾನೆ ಇದೆ. ಒಂದು ಕಡೆ ಆಡಳಿತ ಮತ್ತು ಇನ್ನೊಂದು ಕಡೆ ವಿಪಕ್ಷಗಳಿಂದ ಲೋಕ ಸಮರಕ್ಕಾಗಿ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಮೇನ್ ಟಾರ್ಗೆಟ್ ಹೆಚ್ಚಿನ ಸೀಟನ್ನ ಗೆಲ್ಲಬೇಕು, ಹೆಚ್ಚಿನ ಸ್ಥಾನವನ್ನ ಗಳಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ BJP ಹಾಗೆ Congress ಸಮರವನ್ನ ಸಾರುವುದಕ್ಕೆ ಸಜ್ಜಾಗಿರುವಂತದ್ದು. ಎಷ್ಟೇ 28 ಸ್ಥಾನಕ್ಕೆ ಅಟ್ಲೀಸ್ಟ್ ಟಾರ್ಗೆಟ್ 25 ರೀಚ್ ಆಗ್ಬೇಕು ಅಂತ ಸೆಣಸಾಟವನ್ನ ನಡೆಸ್ತಾ ಇದ್ದಾರೆ. ಜಾತಿವಾರು ಮನವನ್ನ ಗೆಲ್ಲೋದಕ್ಕೆ ಮತ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಒಂದು ಕಡೆ BJP ಯ ಮೇನ್ ಅಜೆಂಡಾ ಅಂತಾನೆ ಹೇಳ್ಬಹುದು. ಮಾಜಿ ಮುಖ್ಯಮಂತ್ರಿಗಳಾದಂತಹ BS ಯಡಿಯೂರಪ್ಪರವರು ಕೂಡ ಈಗಾಗಲೇ ಅಖಾಡಕ್ಕೆ ಧುಮುಕಿದ್ದಾರೆ. ಇನ್ನೊಂದು ಕಡೆ Congress ಟೀಮ್ ಕೂಡ ಭಾರಿ ತಮ್ಮ ಬಲ ಪ್ರದರ್ಶನವನ್ನ ಮಾಡುವುದರ ಮುಖಾಂತರ ಇಬ್ರು ಕೂಡ ಜಿದ್ದಿಗೆ ಬಿದ್ದಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ಜಂಟಿ ಜೋಡೆತ್ತುಗಳು, ಇನ್ನೊಂದು ಕಡೆ ಯಡಿಯೂರಪ್ಪನವರ ಟೀಮ್ ಏನಿದೆಯಲ್ಲ ಎಲ್ಲರೂ ಕೂಡ ಒಂದು ಕಡೆ Congress ನಾಯಕರನ್ನ ಸೆದೆ ಬಡಿಯೋದಕ್ಕೆ ವಿಧ ವಿಧವಾದಂತಹ ಸಮಾವೇಶವನ್ನ ನಡೆಸ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಈ ಬಾರಿಯ 2024ರ ಲೋಕಸಭಾ ಚುನಾವಣೆಯಲ್ಲಿ 25 ಸ್ಥಾನಗಳನ್ನ ಗೆಲ್ಲಲೇಬೇಕು, ಗೆಲುವಿನ ಪತಾಕಿಯನ್ನ ಹಾರಿಸಲೇಬೇಕು, ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಲೇಬೇಕು ಅನ್ನುವಂಥ ನಿಟ್ಟಲ್ಲಿ BJP ಈ ರೀತಿಯಾದಂತಹ ಪ್ರಯತ್ನಕ್ಕೆ ಮುಂದಾಗಿರುವಂತದ್ದು. ಸಮುದಾಯವಾರು ಮತಕ್ಕೆ ಮುಂದಾಗ್ತಾ ಇದೆ ಹಸ್ತಪಡೆ ಹಾಗೆ ಕಮಲಪಾಳೆಯ. ಅದರಲ್ಲೂ ಕೂಡ ಮುಖ್ಯವಾಗಿ ವೀರಶೈವ ಅಧಿವೇಶನ ಆಯ್ತು ಈ ಹಿಂದೆ, ಬಹಳ ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್ ಕೂಡ ಸಿಕ್ತು ಅದಕ್ಕೆ. ಆ ಸಮಾವೇಶಕ್ಕೆ ಲಕ್ಷಾಂತರ ಜನರು ಸೇರಿದ್ರು, ಯಶಸ್ವಿ ಕೂಡ ಆಯ್ತು. ಮತ್ತೊಂದು ಸಮಾವೇಶಕ್ಕೆ ಸಾಕ್ಷಿಯಾಗ್ತಾ ಇದೆ ಕರುನಾಡು. ಹಾಗಾದ್ರೆ ಯಾವ ಸಮಾವೇಶ ಅದು, ಏನ್ ಪ್ಲಾನ್ ಹಾಕೊಂಡಿದ್ದಾರೆ? ಹಾಗಾದ್ರೆ ಪರಿಶಿಷ್ಟ ಕಲ್ಯಾಣದ ಹೆಸರಲ್ಲಿ ಈಗ ಮತ್ತೊಂದು ಹೆಜ್ಜೆಯನ್ನ ಇಡ್ತಾ ಇದೆ. ದಲಿತ ಸಮುದಾಯದ ಬೆನ್ನು ಬಿದ್ದಿವೆ ರಾಷ್ಟ್ರೀಯ ಪಕ್ಷಗಳು. ಒಂದು ಕಡೆ ದಲಿತ ಸಮುದಾಯಗಳ ವೋಟ್ ಬ್ಯಾಂಕಿಂಗ್ ಕೂಡ ಬೇಕಾಗಿದೆ. ಒಂದು ಕಡೆ ಲಿಂಗಾಯತ ಮತಗಳು ನಿರ್ಣಾಯಕ, ಇನ್ನೊಂದು ಕಡೆ ದಲಿತ ಸಮುದಾಯದವರನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇವರು ಕೂಡ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ದಲಿತ ಸಮುದಾಯದ ಬೆನ್ನಿಗೆ ಬಿದ್ದಿವೆ ರಾಷ್ಟ್ರೀಯ ಪಕ್ಷಗಳು.
ಯಾವೊಬ್ಬ ವ್ಯಕ್ತಿಯನ್ನು ಕೂಡ ಈಗ ನೆಗ್ಲೆಕ್ಟ್ ಮಾಡುವಂತಹ ಸಿಚುವೇಶನ್ ನಲ್ಲಿ ರಾಷ್ಟ್ರೀಯ ಪಕ್ಷಗಳು ಇಲ್ವೇ ಇಲ್ಲ. ಎಲ್ಲರೂ ಕೂಡ ಈಗ ಮುಖ್ಯ ಆಗ್ತಾರೆ. ಯಾಕಂತಂದ್ರೆ ಚಿಕ್ಕ ಪುಟ್ಟ election ಇಲ್ಲ, 2024ರ ಲೋಕಸಭಾ ಚುನಾವಣೆ ಇದನ್ನ ಗೆಲ್ಲಲೇಬೇಕು ಅಂದ್ರೆ ಎಲ್ಲರ ಮನವನ್ನ ಹೊಲಿಸ್ಲೇಬೇಕಾಗಿದೆ. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ, ಏನ್ ಪ್ಲಾನ್ ಅನ್ನ, ಯಾವ ರೂಪುರೇಷೆಗಳನ್ನ ಹಾಕೊಂಡಿದ್ದಾರೆ ನೋಡ್ಬೇಕಾಗತ್ತೆ.
Congress ವೋಟ್ ಬ್ಯಾಂಕ್ ಆಗಿ ದುರುಪಯೋಗ ಮಾಡಿಕೊಳ್ಳುವಂಥ ಕೆಲಸ ಐತೆ ಹೊರತು ಈ ಸಮುದಾಯಗಳಿಗೆ ನ್ಯಾಯ ಒದಗಿಸಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಹಿಂದಾಗಲಿಲ್ಲ. ಈಗ ಪ್ರಧಾನಿ ನರೇಂದ್ರ ಮೋದಿಜಿಯವರು ಎಲ್ಲ ವರ್ಗದ ಜನರಿಗೆ ಜಾತಿ, ಕುಲ, ಗೋತ್ರ ಯಾವುದನ್ನು ನೋಡದೇನೆ ಎಲ್ಲರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಿರೋ ಈ ಸಂದರ್ಭದಲ್ಲಿ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೆಲಸ ಮಾಡೋದೇನೆ ಒಂದು ಸೌಭಾಗ್ಯ ನಮ್ಮದು ಅಂತ ನಾನು ಭಾವಿಸಿದ್ದೇನೆ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮೆಲ್ಲ ಕಾರ್ಯಕರ್ತರು ಕೆಲಸ ಮಾಡಿ ಪಕ್ಷವನ್ನು ಬಲಪಡಿಸುವಂಥ ಕೆಲಸ ಮಾಡ್ತೀರಾ. ಬಹುಶಃ ರಾಜ್ಯದ ಮೂಲೆ ಮೂಲೆಯಿಂದ ಬಿಡುವು ಮಾಡಿಕೊಂಡು ತಾವು ಬಂದಿದ್ದೀರಾ. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ಮೇಲೆ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಸಂಚಲನ ಪ್ರಾರಂಭ ಆಗಿದೆ. ಎಲ್ಲ ಕಾರ್ಯಕರ್ತರಲ್ಲಿ ನಾವು ಮುಂದೆ ಎಲ್ಲ ಲೋಕಸಭಾ ಕ್ಷೇತ್ರವನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ಬರುವಂಥ ಒಂದು ವಾತಾವರಣ ಆಗಿರುವಂಥದ್ದು. ಹಿಂದಿನ ವಿಧಾನಸಭಾ ಚುನಾವಣೆ ಬಗ್ಗೆ ಈಗ ನಾನು ಚರ್ಚೆ ಮಾಡೋಕೆ ಹೋಗೋದಿಲ್ಲ. Congress ವೋಟ್ ಬ್ಯಾಂಕ್ ಆಗಿ ದುರುಪಯೋಗ ಮಾಡಿಕೊಳ್ಳುವಂಥ ಕೆಲಸ ಐತೆ ಹೊರತು ಈ ಸಮುದಾಯಗಳಿಗೆ ನ್ಯಾಯ ಒದಗಿಸಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಹಿಂದಾಗಲಿಲ್ಲ. ಈಗ ಪ್ರಧಾನಿ ನರೇಂದ್ರ ಮೋದಿಜಿಯವರು ಎಲ್ಲ ವರ್ಗದ ಜನರಿಗೆ ಜಾತಿ, ಕುಲ, ಗೋತ್ರ ಯಾವುದನ್ನು ನೋಡದೇನೆ ಎಲ್ಲರ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಿರೋ ಈ ಸಂದರ್ಭದಲ್ಲಿ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೆಲಸ ಮಾಡೋದೇನೆ ಒಂದು ಸೌಭಾಗ್ಯ ನಮ್ಮದು ಅಂತ ನಾನು ಭಾವಿಸಿದ್ದೇನೆ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮೆಲ್ಲ ಕಾರ್ಯಕರ್ತರು ಕೆಲಸ ಮಾಡಿ ಪಕ್ಷವನ್ನು ಬಲಪಡಿಸುವಂಥ ಕೆಲಸ ಮಾಡ್ತೀರಾ.
ಬಹುಶಃ ರಾಜ್ಯದ ಮೂಲೆ ಮೂಲೆಯಿಂದ ಬಿಡುವು ಮಾಡಿಕೊಂಡು ತಾವು ಬಂದಿದ್ದೀರಾ. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ಮೇಲೆ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಸಂಚಲನ ಪ್ರಾರಂಭ ಆಗಿದೆ.
ಗಮನಿಸ್ತಾ ಇದ್ದೀರಾ ಬಿಎಸ್ ಯಡಿಯೂರಪ್ಪನವರ ಹೇಳಿಕೆಯನ್ನ. Congress ಅಹಿಂದ ಸಮಾವೇಶಕ್ಕೆ ಕೌಂಟರ್ ಕೊಡೋದಕ್ಕೆ BJP ಯಿಂದ ಭೀಮಾ ಸಮಾವೇಶವನ್ನ ಏರ್ಪಡಿಸಲಾಗಿದೆ. ಮಧ್ಯ Karnataka ದಲ್ಲಿ ಫೆಬ್ರವರಿಯಲ್ಲಿ ರಾಜ್ಯ ಮಟ್ಟದ ಭೀಮಾ ಸಮಾವೇಶ ಆಯೋಜನೆ ಮಾಡೋದಕ್ಕೆ BJP ಒಂದ್ ಕಡೆ ಚಿಂತನೆಯನ್ನ ನಡೆಸ್ತಾ ಇದೆ. ಲೋಕಸಭಾ ಚುನಾವಣೆಗೆ ದಲಿತ ಮತಗಳನ್ನ ಸೆಳೆಯೋದಕ್ಕೆ ತಂತ್ರವನ್ನ ಹೆಣಿತಾ ಇದೆ. Congress ಸಮಾವೇಶಕ್ಕೆ ಪ್ರತಿಯಾಗಿ BJP ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಮಾವೇಶವನ್ನ ನಡೆಸಿ Congress ಗೆ ಕೌಂಟರ್ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದೆ. ಈ ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಇದು Congress ಮೇಲೆ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.